ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ಪುಟಾಣಿ ವಿಡಿಯೋ. ಮೊದ್ಲಿಗೆ ಒಂದು ಪುಟಾಣಿ ರಂಗೋಲಿ ಸ್ನೇಹಿತರೆ. ಹಾಗೇನೆ ಹೂವಿನ ಗಿಡಗಳು ನೋಡಿ ಎಷ್ಟು ಚಂದ ಕಾಣಿಸ್ತಾ ಇದೆಯಲ್ಲ. ಮನೆ ಮುಂದೆ ಈ ತರ ಇದ್ದಾಗ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೇನೆ ತುಂಬಾ ಖುಷಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ, ಮನ್ಸಿಗೆ ಏನೋ ಒಂಥರ ಖುಷಿ. ಹಾಗೇನೆ ಇದು ಮೇಲ್ಗಡೆ ಇರುವಂತ ಹೂವಿನ ಗಿಡಗಳು ಸ್ನೇಹಿತರೆ. ಹಾಗೇನೆ ಹೂ ತಗೊಂಡ್ ಹೋಗೋದಿಕ್ ಬಂದಿದ್ನಲ್ಲ, ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡಿದ್ದೆ ಸ್ನೇಹಿತರೆ. ಎಲೆಗಳೇ ಕಡಿಮೆ ಕಾಣಿಸ್ತಾ ಇದೆ, ಹೂಗಳೆಲ್ಲ ಅಲ್ಲೊಂದ್ ಇಲ್ಲೊಂದ್ ಕಾಣಿಸ್ತಾ ಇದೆ. ಗಿಡ ಕಟ್ ಮಾಡೋಣ ಅಂತಂದ್ರೆ ಹೂ ಬಿಡ್ತಾನೆ ಇದೆ, ಹಾಗಾಗಿ ಕಟ್ ಮಾಡೋದ್ ಬೇಡ ಅಂತೇಳಿ ಆಗಿದೆ. ಅದ್ರ ಜೊತೆಗೆ ಒಂದು ಟೊಮೆಟೊ ಗಿಡ ಆಗಿದೆ ನೋಡಿ ಸ್ನೇಹಿತರೆ. ಹಾಗೇನೆ ಪುದೀನ ಸ್ವಲ್ಪ ಮೊನ್ನೆ ಎಲ್ಲ ತೆಗ್ದು ಇದನ್ ಮಾಡಿದ್ದೆ, ಈಗ ಹೊಸ್ದಾಗಿ ಚಿಗುರು ಬಂದಿದೆ. ಹಾಗೇನೆ ಗರಿಕೆ ಪತ್ರೆ ಈ ರೀತಿಯಾಗಿದೆ ಸ್ನೇಹಿತರೆ. ಹೂಗಳೆಲ್ಲ ನೋಡಿ, ದಾಸವಾಳದ ಹೂವೆಲ್ಲ ಎಷ್ಟು ಚಂದ ಇದೆ ಅಲ್ಲ ಸ್ನೇಹಿತರೆ. ಒಂದೊಂದ್ಸಲ ತುಂಬಾನೇ ದಾಸವಾಳದ ಹೂಗಳಾಗಿರುತ್ತೆ ಸ್ನೇಹಿತರೆ, ಒಂದೊಂದ್ಸಲ ಆಗಿರೋದೇ ಇಲ್ಲ, ಕಡಿಮೆ ಇರುತ್ತೆ, ಒಂದು 2 3 ಈ ರೀತಿಯಾಗಿ. ನನಗೆ ಊರಲ್ಲಿ ಹೋದಾಗ, ನಮ್ಮೂರಲ್ಲಿ ಅಂದ್ರೆ ಸ್ನೇಹಿತರೆ ತುಂಬಾ ದಾಸವಾಳದ ಹೂಗಳು ಬಿಡುತ್ತಲ್ಲ, ಅದು ದಪ್ಪ ದಪ್ಪ ದಾಸವಾಳದ ಹೂಗಳು, ಎಲ್ಲ ಮಂದಾರ ಆ ತರದ ಹೂಗಳು ಬಿಡುತ್ತಲ್ಲ, ಅದು ತುಂಬಾನೇ ಚೆನ್ನಾಗಿರುತ್ತೆ. ನಮ್ಮನೇಲಿ ಫೋಟೋಕ್ಕೆ ಎಲ್ಲ ತುಂಬಾ ಇಟ್ಟು ಪೂಜೆ ಮಾಡಿದಾಗ ಅದು ನೋಡೋದಕ್ಕೆ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಹಾಗಾಗಿ ಮೊನ್ನೆ ಒಂದ್ಸಲ ಹಾಗೇನೆ ಸಿಕ್ಕಿದ್ದು ಸ್ನೇಹಿತರೆ, ತುಂಬಾ ಇಟ್ಬಿಟ್ಟಿದೆ. ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ನನಗೆ ಊರೇ ನೆನಪಾಗ್ಬಿಡುತ್ತೆ ಅಂತಾನೆ ಹೇಳ್ಬೋದು. ಇವತ್ತುನು ಅಷ್ಟೇನೆ ತುಂಬಾನೇ ಚೆನ್ನಾಗ್ ಕಾಣಿಸ್ತಾ ಇತ್ತು ಎಲ್ಲ. ನಿಮಗ್ ಪೂಜೆ ಮುಂದಿದೆ ನೋಡಿ ಬೇಕಾದ್ರೆ ಸ್ನೇಹಿತರೆ ಗೊತ್ತಾಗುತ್ತೆ ಎಷ್ಟು ಖುಷಿ ಅನ್ನಿಸ್ತಾ ಇತ್ತು ಅಂದ್ರೆ. ನಿಜವಾಗ್ಲೂ ಈ ರೀತಿಯಾಗಿದ್ದಾಗ ತುಂಬಾ ಖುಷಿ ಅನ್ಸುತ್ತೆ ಸ್ನೇಹಿತರೆ. ಅದ್ರಲ್ಲೂ ನಮ್ ಗಿಡದಲ್ಲಿ ಸಿಕ್ಕಿದಾಗ ಅದು ಖುಷಿಗೆ ಬೇರೆ ಇದೇ ಇರೋದಿಲ್ಲ ಸ್ನೇಹಿತರೆ, ಅಷ್ಟು ಚಂದ ಅನ್ನಿಸ್ತಾ ಇರುತ್ತೆ. ಹಾಗೇನೆ ಇಲ್ಲಿ ನಂತರದಲ್ಲಿ ಸ್ಟವ್ ಎಲ್ಲ ಒರೆಸ್ಕೊಂಡು ಎಲ್ಲ ರಂಗೋಲಿ ಎಲ್ಲ ಹಾಕೊಂಡು ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೂವು ಇಟ್ಕೊಂಡ್ಬಿಟ್ರೆ ರೆಡಿ ಸ್ನೇಹಿತರೆ ಪೂಜೆಗೆಲ್ಲ. ಪೂಜೆ ಅಂದಾಗ ಅಮಾವಾಸ್ಯೆ, ಹುಣ್ಣಿಮೆ, ಶುಕ್ರವಾರ ಈ ರೀತಿ ಇದ್ದಾಗ ಮನೆ ದೇವರು ವಾರಗಳು ಎಲ್ಲ ಈ ರೀತಿ ಇರುತ್ತಲ್ಲ, ಅವತ್ತು ಇದೇ ರೀತಿಯಾಗಿ ಪೂಜೆ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪ್ರತಿದಿನಾನು ಹಾಗೇನೆ, ಆದ್ರೆ ಪೂಜೆ ವಾರ ಅಂದ್ರೆ ವಿಶೇಷ ದಿನಗಳಲ್ಲಿ ಮೊದ್ಲಿಗೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಮಾಡ್ತಾ ಇರ್ತೀವಿ. ಬೇರೆ ದಿನಗಳಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ಈ ರೀತಿಯಾಗಿ ಅನ್ಕೊಳ್ತಿರ್ತೀವಿ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ನಂತರದಲ್ಲಿ ಇಲ್ಲಿ ಬಂದ್ಬಿಟ್ಟು ನಿನ್ನೆ ವಿಡಿಯೋದಲ್ಲೂ ತೋರ್ಸಿದ್ದೆ, ಇವತ್ತು ಅದೇ ಒಂದು ಕ್ಲಿಪ್ಪಿಂಗ್ಸ್ ಹಾಕಿದೀನಿ ಅಷ್ಟೇನೆ ಸ್ನೇಹಿತರೆ. ಪೂಜೆ ಇತ್ತಲ್ಲ, ಹಾಗಾಗಿ ನಿನ್ನೆನೆ ನಾವು ವಿಡಿಯೋದಲ್ಲಿ ತೋರ್ಸಿದ್ನಲ್ಲ, ಅವತ್ತಿನ ಸಂಜೆಯಿಂದನೂ ಪೌರ್ಣಮಿ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಅವತ್ತೇನೆ ಬಾಗ್ಲಿಗೆಲ್ಲ ಕಟ್ಟಿದ್ವಿ ಸ್ನೇಹಿತರೆ. ಅದು ಕ್ಲಿಪ್ಪಿಂಗ್ಸ್ ತೆಕ್ಕೊಳ್ಳೋಣ ಅಂತಂದ್ರೆ ತೆಕ್ಕೊಳ್ಳಿಲ್ಲ ನಾನು. ಹಾಗೇನೆ ಹೂಗಳೆಲ್ಲ, ಈ ಹೂವನು ಅಷ್ಟೇನೆ ಸ್ನೇಹಿತರೆ, ಕಾಮಾಕ್ಷಿ ಅಮ್ಮನವ್ರ ದೀಪಕ್ಕೆ ಇಟ್ಟಿದ್ನಲ್ಲ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇತ್ತು ಅಂದ್ರೆ ಸ್ನೇಹಿತರೆ, ಒಂದ್ ಹೂವ ಇಟ್ಟಿದ ತಕ್ಷಣ ನನಗೆ ದೀಪ ಹಚ್ಚಿಟ್ಟಾಗ ನಿಜವಾಗ್ಲೂ ಈ ಒಂಥರ ಏನೋ ಒಂಥರ ರೋಮಾಂಚನ ಅನ್ನಿಸ್ಬಿಡ್ತು ಸ್ನೇಹಿತರೆ, ಅಷ್ಟು ಚಂದ ಕಾಣಿಸ್ತಾ ಇತ್ತು ನನ್ಗೆ. ನಂತರದಲ್ಲಿ ಎಲ್ಲ ದೀಪಗಳು ಎಲ್ಲ ತೊಳೆದಿಟ್ಕೊಂಡಿದೀನಿ ನೋಡಿ ಸ್ನೇಹಿತರೆ. ನನಗೆ ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಸ್ವಚ್ಛವಾಗಿ ತೊಳೆದು ನನ್ ನೀಟಾಗಿ ಪೂಜೆ ಮಾಡಿದಾಗ ನನಗೆ ತುಂಬಾ ಖುಷಿ ಅನ್ಸುತ್ತೆ. ಅದೇನು ನನಗೆ ಹೊಟ್ಟೆ ಹಸು ಕಾಣೋದಿಲ್ಲ, ಏನಿಲ್ಲ ಸ್ನೇಹಿತರೆ. ಆ ರೀತಿ ನನಗೆ ಯಾವಾಗ್ಲೂ ಅಷ್ಟೇನೆ ಸ್ನೇಹಿತರೆ. ಸ್ವಲ್ಪ ಏನಂದ್ರೆ ಊಟ ತಿಂಡಿದೆಲ್ಲ ತಡ ಆದ್ರೂ ಪರವಾಗಿಲ್ಲ, ಆದ್ರೆ ಪೂಜೆ ಮಾತ್ರ ನೀಟಾಗಿ ಆಗಿರ್ಬೇಕು. ಈ ರೀತಿಯಾಗಿ ಇದು ಮಾಡ್ತಿರ್ತೀನಿ. ಆದ್ರೆ ನಮ್ಮ ಮನೇಲಿ ಬೈತಾ ಇರ್ತಾರೆ, ಉಪವಾಸ ಎಲ್ಲ ಇದು ಮಾಡ್ಕೊಂಡ್ ಮಾಡ್ಬೇಡ ಸವಿತಾ, ಹೊಟ್ಟೆ ತುಂಬಾ ಊಟ ಮಾಡು, ಫಸ್ಟ್ ಊಟ ಮಾಡು, ಆಮೇಲೆ ಇದನ್ ಕೆಲ್ಸ ಮಾಡ್ಕಂತ. ಚಿಕ್ಕಂದಿನಿಂದ ಸ್ನೇಹಿತರೆ ನಮ್ಮ ಮನೆಯಲ್ಲಿ ನಾನೇ ಪೂಜೆ ಮಾಡ್ತಾ ಇದ್ನಲ್ವಾ, ಅವಾಗ ನಮ್ಮಮ್ಮ ನಾನು ಇಬ್ರೇ ಮನೆಯಲ್ಲಿ ಪೂಜೆ ಮಾಡೋ ಟೈಮಿಗೆ ಸ್ನೇಹಿತರೆ ನಮ್ಮಮ್ಮ ಹೇಳ್ತಾ ಇದ್ರು, ಈ ತರ ಮಾಡು, ಬತ್ತಿ ಹಾಕು, ಎಣ್ಣೆ ಹಾಕು, ಈ ರೀತಿಯಾಗಿ, ಹಾಗೇನೆ ದೀಪ ಹಚ್ಚಿ ಹೂ ಮುಡಿಸ್ಬೇಕು ಅಂತ ಹೇಳ್ತಾ ಇದ್ರಲ್ಲ, ಅದೆಲ್ಲ ಖಂಡಿತವಾಗ್ಲೂ ಇವತ್ತಿಗೂ ಈ ನೆನಪಿದೆ ಸ್ನೇಹಿತರೆ. ಆದ್ರೆ ಏನಂದ್ರೆ ಕೈಗೆಲ್ಲ ದೀಪ ಹಚ್ಚಿ ಹೂ ಮುಡಿಸೋ ಟೈಮಿಗೆಲ್ಲ ಬಿಸಿ ತಾಗುತ್ತೆ ಅನ್ನೋದಕ್ಕೋಸ್ಕರ ಹೂಗಳೆಲ್ಲ ಇಟ್ಟು ನಂತರದಲ್ಲಿ ಬಟ್ಟೆಗೆ ಅಕಸ್ಮಾತ್ ಬಟ್ಟೆಗೆ ಇದು ಆಗುತ್ತೆ ಅನ್ನೋದಕ್ಕೋಸ್ಕರ ಹೂವೆಲ್ಲ ಇಟ್ಟು ನಂತರ ದೀಪ ಇದನ್ ಮಾಡ್ತಾ ಇರ್ತೀನಿ. ಹಾಗಾಗಿ ಇವತ್ತೇನೋ ಮತ್ತೆ ಅದೇ ಅನ್ನಿಸ್ತು ಸ್ನೇಹಿತರೆ, ದೀಪ ಇಟ್ಬಿಟ್ಟು ನಂತರದಲ್ಲಿ ದೀಪನ ಹಚ್ಚಿಟ್ಟು ನಂತರ ಹೂಗಳು ಮುಡ್ಸೋಣ ಅಂತೇಳಿ ಆಗ ಅನ್ನಿಸ್ತು. ಹಾಗಾಗಿ ಮೊದ್ಲಿಗೆ ದೀಪ ಹಚ್ಚಿಟ್ಕೊಂಡು ನಂತರ ಹೂಗಳನ್ನ ಮುಡಿಸಿದೀನಿ. ಹಾಗೇನೆ ಗಣಪತಿಗೆ ಬಂದ್ಬಿಟ್ಟು ಎಕ್ಕದ ಹೂವ ಇತ್ತು. ಹಾಗೇನೆ ನಮ್ಮ ಮಹಾಲಕ್ಷ್ಮಿ ತಾಯಿ ಕಳಸಕ್ಕೆ ಬಂದ್ಬಿಟ್ಟು ಒಂದು ಪಿಂಕ್ ಕಲರ್ ಗುಲಾಬಿ ಆಗಿತ್ತು ಸ್ನೇಹಿತರೆ, ತುಂಬಾನೇ ಖುಷಿ ಕೊಡ್ತೈತೆ ಅಂತಾನೆ ಹೇಳ್ಬೋದು. ಹಾಗೇನೆ ಪರ್ಪಲ್ ಕಲರ್ದು ಸೇವಂತಿಗೆ ಇದೆಯಲ್ಲ ಸ್ನೇಹಿತರೆ, ಅದಂತೂ ಕಾಮಾಕ್ಷಿ ಅಮ್ಮನವ್ರ ದೀಪಕ್ಕೆ ಇಟ್ಟಿದ ತಕ್ಷಣ ಎಷ್ಟು ಚೆನ್ನಾಗ್ ಅನ್ನಿಸ್ತಾ ಇತ್ತು ಅಂದ್ರೆ ತುಂಬಾನೇ ಚೆನ್ನಾಗ್ ಅನ್ನಿಸ್ತಾ ಇತ್ತು ಸ್ನೇಹಿತರೆ. ತುಂಬಾನೇ ಖುಷಿ ಕೊಡುತ್ತೆ ಅಂತಾನೆ ಹೇಳ್ಬೋದು. ನನಗ್ ಒಟ್ಟಾರೆ ಏನಂದ್ರೆ ಸ್ವಲ್ಪ ಅವು ಟಿಫನ್ ಮಾಡೋದು, ಊಟ ಮಾಡೋದೆಲ್ಲ ತಡ ಆದ್ರೂ ಪರವಾಗಿಲ್ಲ, ನನಗೆ ಪೂಜೆಯಲ್ಲಿ ನೀಟಾಗಿರ್ಬೇಕು, ನನ್ನ ಒಟ್ಟಾರೆ ನನ್ನ ಮನ್ಸಿಗೆ ಖುಷಿ ಸಮಾಧಾನ ಸಿಗ್ಬೇಕು ಸ್ನೇಹಿತರೆ. ಆ ರೀತಿಯಾಗಿ ಇದನ್ ಮಾಡ್ತಾ ಇರ್ತೀನಿ ನಾನು. ಒಟ್ಟಾರೆಯಾಗಿ ತುಂಬಾನೇ ಚೆನ್ನಾಗಿ ಹುಣ್ಣಿಮೆ ಪೂಜೆ ಅಂತ ತುಂಬಾ ಚೆನ್ನಾಗಿ ಖುಷಿ ಅನ್ನಿಸ್ತು. ಹಾಗೇನೆ ಇನ್ನೊಂದ್ ಏನ್ ಹೇಳ್ಬೇಕಂದ್ರೆ ಮಾಘ ಮಾಸ ಅಂದಿದ ತಕ್ಷಣನೇ, ಈ ಹುಣ್ಣಿಮೆ ಅಂದಿದ ತಕ್ಷಣನೇ ತುಂಬಾನೇ ವಿಶೇಷವಾಗಿರುತ್ತೆ. ಎಲ್ಲ ಧಾನ್ಯಗಳನ್ನ ಬೆಳೆದಿದ್ದೆಲ್ಲ ಮನೆಗೆ ತಗೊಂಡ್ ಬರ್ತಾ ಇರ್ತಾರೆ, ತುಂಬಾನೇ ಚೆನ್ನಾಗ್ ಅನ್ಸುತ್ತೆ. ಹಾಗೇನೆ ಗೋಧಿ ಹಾಗೇನೆ ಜೋಳದ್ದು ಎಲ್ಲ ಏನ್ ಹೊಸ್ತಿಲಿ ಕಟ್ಟಿ ಪೂಜೆ ಮಾಡುವಂತದ್ದು ಎಲ್ಲ, ಅಂದ್ರೆ ಹೊಸ್ತಿಲ್ಗಂದ್ರೆ ಮೇನ್ ಬಾಗ್ಲಿಂದ ಮೇಲ್ಗಡೆ ಇದಕ್ಕೆ ಕಟ್ಟುವಂತದ್ದು ಸ್ನೇಹಿತರೆ. ಅದೊಂಥರ ಚಂದ ಆರತಿ ಮಾಡುವಂತದ್ದು ಎಲ್ಲ ತುಂಬಾನೇ ಚೆನ್ನಾಗ್ ಮಾಡ್ತಾರೆ ಸ್ನೇಹಿತರೆ. ನಾವಿದ್ರಲ್ಲಿ ನಮ್ಮ ಏನಂದ್ರೆ ತುಮಕೂರ್ ಕಡೆ ಎಲ್ಲ ನಮ್ ಸೈಡ್ ಬಂದ್ಬಿಟ್ಟು ಸಂಕ್ರಾಂತಿ ಹಬ್ಬದಲ್ಲಿ ನಾವ್ ಇದನ್ ಮಾಡ್ತೀವಿ. ಹಾಗೇನೆ ಇವತ್ತಿನ ದಿನ ಏನಂದ್ರೆ ಹುಣ್ಣಿಮೆ ದಿನ ವಿಶೇಷವಾಗಿ ಬಂದ್ಬಿಟ್ಟು ಊರಲ್ಲಿ ಎಲ್ಲ ಹಬ್ಬ ಸ್ನೇಹಿತರೆ. ನಮ್ಮ ಇದ್ರಲ್ಲಿ ಸಂಕ್ರಾಂತಿ ಹಬ್ಬದಲ್ಲಿ ನಮ್ ತುಮಕೂರ್ ಕಡೆ ಎಲ್ಲ ತವ್ರ ಮನೆ ಕಡೆ ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ತಾರಲ್ವಾ, ಈ ಕಡೆ ಬಂದ್ಬಿಟ್ಟು ನಮ್ಮ ಚಿತ್ರದುರ್ಗ ಇದ್ರಲ್ಲಿ ಯಜಮಾನ್ರೂರಲ್ಲಿ ಬಂದ್ಬಿಟ್ಟು ಹಬ್ಬ ಇತ್ತು ಸ್ನೇಹಿತರೆ. ಅಲ್ಲೂನು ಏನು ಕಾಳೆ ಹಬ್ಬ ಅಂತೇಳಿ ಎಲ್ಲ ಹೊಸ್ದಾಗಿ ಹುರುಳಿ ಕಾಳು ಎಲ್ಲ ಅಲ್ಲೂನು ಅಷ್ಟೇನೆ, ತೊಗರಿ ಎಲ್ಲ ಕಾಳುಗಳು ಧಾನ್ಯಗಳೆಲ್ಲ ಬೆಳೆದಿರೋದು ಮನೆಗ್ ಬಂದಿರುತ್ತೆ. ಅವತ್ತಿನ ದಿನ ಶ್ರೇಷ್ಠವಾಗಿ ಬಂದ್ಬಿಟ್ಟು ಹುರುಳಿ ಕಾಳನ್ನ ಬೇಯಿಸಿ ಅವತ್ತಿನ ದಿನ ಸಿಹಿ ಮಾಡಿ ತುಂಬಾ ಚೆನ್ನಾಗಿ ಸೆಲೆಬ್ರೇಷನ್ ಮಾಡ್ತಾರಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನಾನು ಏನಾದ್ರೂ ಸ್ವೀಟು ಮಾಡೋಣ, ನಾನು ಮಾಡ್ಬೇಕು ಅನ್ಕೊಂಡಿದ್ದೆ. ಆದ್ರೆ ಮೊನ್ನೆ ಇನ್ನ ಮಾಡಿದ್ದೆ, ಒಂದ್ 3-4 ದಿನ ಹಿಂದೆ ಮಾಡಿದ್ದೆ ಸ್ನೇಹಿತರೆ. ನೆಗಡೆ ಎಲ್ಲ ಇತ್ತಲ್ಲ, ಹಾಗಾಗಿ ಅವತ್ ಮಾಡಿದ್ನಲ್ಲ, ಮತ್ತೆ ಬೇಳೆ ಹಾಕೋಣ ಅಂತೇಳಿ ಈ ರೀತಿಯಾಗಿತ್ತು ಪೂಜೆ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಬಂದಿದೆ. ತುಂಬಾನೇ ಖುಷಿ ಅಂದ್ರೆ ಸಂಜೆ ತನಕ ಹಾಗೆ ನೋಡ್ತಾನೆ ಇರ್ತಿದ್ದೆ ನೋಡಿ ಸ್ನೇಹಿತರೆ. ಹಾಗೇನೆ ಇಲ್ಲಿ ಬಂದ್ಬಿಟ್ಟು ಸ್ಟವ್ ಹತ್ರನು ನೋಡಿ ದೀಪ ಎಲ್ಲ ಇಟ್ಟಿದ್ದೀನಲ್ವಾ, ಎಷ್ಟು ಚೆನ್ನಾಗ್ ಕಾಣಿಸ್ತಾ ಇದೆ ಅಂತಂದ್ರೆ ನಂದೇ ದೃಷ್ಟಿ ಆಗುತ್ತೆ ಅನ್ನೋ ಅನ್ನಿಸ್ತಾ ಇರತ್ತೆ ಸ್ನೇಹಿತರೆ ಕೆಲವೊಂದ್ಸಲ. ಹಾಗೇನೆ ಈ ರೀತಿ ಈ ಗ್ರೀನ್ ಮ್ಯಾಟ್ ಹಾಕಿದೀನಲ್ಲ, ಇದು ಹಾಕಿದ್ಮೇಲಂತೂ ಎಷ್ಟು ಖುಷಿ ಅನ್ನಿಸ್ತಾ ಇದೆ ಅಂದ್ರೆ ಮನ್ಸಿಗೆ ಅದೇನೋ ಒಂಥರ ಖುಷಿ ಅಂದ್ರೆ ಖುಷಿ ಅನ್ಸುತ್ತೆ ಸ್ನೇಹಿತರೆ ಅಲ್ಲಿ ಅಡಿಗೆ ಮಾಡೋ ಟೈಮಿಗೆ. ನಂತರ ಹೊಸ್ತಿಲ್ ಹತ್ರ ಹೀಗಿದೆ. ಹಾಗೇನೆ ಸ್ಪೆಷಲ್ ಆಗಿ ಅಡಿಗೆ ಅಂತ ಹೇಳ್ಬಿಟ್ಟು ನಾನೆಲ್ಲ ಡೀಟೇಲ್ ಆಗಿ ಏನ್ ಶೇರ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ, ವಿಡಿಯೋ ಮಾಡ್ಕೊಳ್ಳಿಲ್ಲ. ಏನಕ್ಕಂದ್ರೆ ಹಾಗೆ ಮಾಡ್ಲಿಲ್ಲ, ಎಲ್ಲ ಮತ್ತೆ ಮಾಡಿದ್ದೆ ತೋರಿಸ್ತಾ ಇರ್ತೀನಲ್ಲ ಅಂತೇಳಿ. ಹಾಗಾಗಿ ಬೇಳೆ ಹಾಕ್ಬಿಟ್ಟು ಸ್ವಲ್ಪ ಹೂರ್ಣ ಕಾಯಿ ರಸ ಮಾಡಿದ್ದೆ. ಹಾಗೇನೆ ಸಾಂಬಾರು, ಹೋಳಿಗೆ ಸಾಂಬಾರು ಅದನ್ನ ಮತ್ತೆ ಇಷ್ಟೆಲ್ಲ ಮಾಡಿದ್ಮೇಲೆ ನಮ್ಮ ಮನೆಯವ್ರಿಗೆ ಮುದ್ದೆ ಮಾಡ್ಲೇಬೇಕು. ಹಾಗಾಗಿ ಅವರಿಗೆ ಬಂದ್ಬಿಟ್ಟು ಸೊಪ್ಪಿನ ಸಾಂಬಾರು, ರಾಗಿ ಮುದ್ದೆ, ಅನ್ನ ಈ ರೀತಿಯಾಗಿತ್ತು. ಆದ್ರೆ ನಾವು ಊಟ ಮಾಡ್ತೀವಿ. ಮಗ ಬಂದ್ಬಿಟ್ಟು ಅವನು ಅಷ್ಟೇನೆ, ಅಮ್ಮ ನನಗೊಂದ್ ಫಸ್ಟ್ ಮುದ್ದೆ ಮಾಡ್ಕೊಟ್ಬಿಡಮ್ಮ ಅಂತ ಹೇಳ್ತಾ ಇರ್ತಾನೆ. ನಾನ್ ಸ್ವಲ್ಪ ಒಂದ್ ಗ್ಲಾಸ್ ಅಷ್ಟು ಹಾಕಿದ್ದೆ ಸ್ನೇಹಿತರೆ. ಎಲ್ರೂನು ಸ್ವಲ್ಪ ಸ್ವಲ್ಪ ತಿಂದು, ಹಾಗೇನೆ ನಾನ್ ಮಾತ್ರ ಸ್ವಲ್ಪ ಅನ್ನ ಸಾಂಬಾರು ಅಷ್ಟೇನೆ ಊಟ ಮಾಡಿದ್ದು. ಈ ಇನ್ನು ಉಳ್ದವರೆಲ್ಲ ಬಂದ್ಬಿಟ್ಟು ಸ್ವಲ್ಪ ಮುದ್ದೆ ಸಾಂಬಾರು ಅನ್ನ ಈ ರೀತಿಯಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ. ಡೀಟೇಲ್ ಆಗಿ ಎಲ್ಲ ಶೇರ್ ಮಾಡ್ಕೊಳ್ಳಿಲ್ಲ. ನಿಮ್ಗೆ ಏನಾದ್ರೂ ಇವತ್ತಿನ ನನ್ನ ಒಂದು ಪುಟಾಣಿ ವಿಡಿಯೋ ಇಷ್ಟ ಆಗಿದೆ, ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ. ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ.